ಎಸ್ ಎಲ್ ಭೈರಪ್ಪನವರು ಅವರ ನಿಧನ ಅವರ ನಿಧನದಿಂದ ಸಾರಸ್ವತ ಲೋಕ ಬಹಳ ಬಡವಾಗಿದೆ ಅವರು ಸುಮಾರು ಇಪ್ಪತ್ತೈದು ಕಾದಂಬರಿಗಳನ್ನು ಬರೆದಿದ್ರು ಮೈಸೂರಿನಲ್ಲೇ ಹೆಚ್ಚು ಕಾಲ ಇದ್ದರು ಓದಿದ್ದು ಮೈಸೂರಿನಲ್ಲೇ ಹೈಸ್ಕೂಲಿಂದ ಎಮ್ ಎವರೆಗೆ ಮೈಸೂರಿನಲ್ಲೇ ಅವರು ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥದ್ದು ಸೊ ಮೈಸೂರು ಅವರ ಕರ್ಮ ಸ್ಥಳ ಅವರ ಕಾದಂಬರಿಗಳು ನಲವತ್ತು ಭಾಷೆಗಳಿಗೆ ತರ್ಜುಮೆ ಆಗಿದ್ದಾವೆ ಬಹುಶಃ ಇಷ್ಟೊಂದು ಭಾಷೆಗಳಿಗೆ ತರ್ಜುಮೆ ಆಗಿರ್ತಕ್ಕಂಥ ಕಾದಂಬರಿಕಾರರು ಬಹುಶಃ ಭೈರಪ್ಪನವ್ರು ಒಬ್ಬರೇ ಅಂತ ಅನಿಸುತ್ತೆ ನನಗೆ ಭಾಳ ಓದುಗರನ್ನು ಸಂಪಾದನೆ ಮಾಡಿದ್ರು ಬೇರೆ ಭಾಷೆಯಲ್ಲೂ ಸಂಪಾದನೆ ಮಾಡಿದ್ರು ಕನ್ನಡ ಭಾಷೆನಲ್ಲೂ ಕೂಡ ಸಂಪಾದನೆ ಮಾಡಿದರು ಅವರು ಸಣ್ಣ ಒಂದು ಸಣ್ಣ ಹಳ್ಳಿನಲ್ಲಿ ಹುಟ್ಟಿದ್ದರು ಭಾಳ ಕಷ್ಟಪಟ್ಟು ಮೇಲಕ್ಕೆ ಬಂದಿದ್ದರು ಅವರ ಸಬ್ಜೆಕ್ಟು ಫಿಲಾಸಫಿ ಆದರೆ ಸಾಹಿತ್ಯ ಕ್ಷೇತ್ರದಲ್ಲಿ ಬಹಳಷ್ಟು ಖುಷಿ ಮಾಡಿದ್ದರು ಬಹಳ ಆಶ್ಚರ್ಯ ಏನಪ್ಪಾ ಅಂತಂದರೆ ಬೋಧನೆ ಮಾಡ್ತಾ ಸಾಹಿತ್ಯ ಖುಷಿಯೂ ಕೂಡ ಮಾಡ್ತಾ ಇದ್ದರು ಸಾಮಾನ್ಯವಾಗಿ ಎರಡೂ ಕೆಲಸ ಮಾಡೋದು ಕಷ್ಟದ ಕೆಲಸ ಅಂಥದ್ರಲ್ಲಿ ಎರಡೂ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡ್ರು ಕೂಡ ಸಾಹಿತ್ಯ ಕ್ಷೇತ್ರದಲ್ಲಿ ಆಸಕ್ತಿ ಇತ್ತು ಅವರಿಗೆ ಅವರು ಅದಕ್ಕೆ ಕಾದಂಬರಿಗಳನ್ನು ಬರೆಯೋದು ನನ್ನ ಆತ್ಮತೃಪ್ತಿಗೆ ಅಂತ ಹೇಳ್ತಾ ಇದ್ದೆ ಅವರ ಕಾದಂಬರಿಗಳು ಜಗತ್ಪ್ರಸಿದ್ಧವಾಗಿರ್ತಕ್ಕಂಥ ಕಾದಂಬರಿಗಳನ್ನು ತಯಾರ ಬರೆದಿದ್ದಾರೆ ನಾನು ಎಲ್ಲ ಕಾದಂಬರಿಗಳನ್ನೂ ಓದೋಕ್ಕಾಗಿಲ್ಲ ಕೆಲವು ಕಾದಂಬರಿಗಳನ್ನು ಮಾತ್ರ ಓದಿದ್ದೀನಿ ಅವರ ಬದುಕು ಇದೆಯಲ್ಲ ಆ ಬದುಕಿನ ಅನುಭವದ ಮೇಲೆ ಕಾದಂಬರಿಗಳನ್ನು ಬರುತ್ತಾರೆ ಸೊ ಇವರು ನಮ್ಮನ್ನೆಲ್ಲ ಅಗಲಿದ್ದಾರೆ ಅವರ ಧರ್ಮಪತ್ನಿ ಇನ್ನು ಕೂಡ ಬದುಕ್ತಿದ್ದಾರೆ ಅವರ ಮಕ್ಕಳು ಕೂಡ ಇದ್ದಾರೆ ಮೈಸೂರಿನಲ್ಲಿದ್ದಾರೆ ಇನ್ನೊಂದು ಗಂಡನಲ್ಲಿದ್ದಾರೆ ಅವರನ್ನ ಭೇಟಿ ಮಾಡಿದೆ ಅವರ ಆತ್ಮಕ್ಕೆ ಚಿರಶಾಂತಿ ಕೋರ್ತಾ ಅವರ ಧರ್ಮಪತ್ನಿಗೆ ಮತ್ತು ಮತ್ತೆ ಅವರ ಮಕ್ಕಳಿಗೆ ಅವರ ಅಭಿಮಾನಿಗಳಿಗೆ ಅವರ ಸ್ನೇಹಿತರಿಗೆ ಅವರ ಸಾವಿನ ದುಃಖವನ್ನು ಭರಿಸಲಿ ಅಂತೇಳಿ ನಾನು ಹಾರೈಸ್ತೇನೆ ಪ್ರಾರ್ಥನೆ ಮಾಡ್ತೇನೆ ಮಾಡಬೇಕು ಮನವಿ ಬಂದಿದೆ ಸರ್ ಸ್ಮಾರಕ ಸ್ಮಾರಕ ನಿರ್ಮಾಣ ಗೌರವ ಈಗ ಅವರು ಹೇಳ್ತಾರೆ ಅಂತ ಮಾಡಲ್ಲ ನಾವು ಸ್ಮಾರಕ ಮಾಡಿ ಅಂತ ಶ್ರೀರಪ್ಪ ಸ್ಮಾರಕ ಮಾಡೋಣ ಎಲ್ಲಿ ಮಾಡಬೇಕು ಮೈಸೂರಿನಲ್ಲಿ ಮಾಡಿದ್ರು ಒಳ್ಳೇದು ಅಂತ ಅಂತ ಮೈಸೂರಿನಲ್ಲೇ ಸ್ಮಾರಕ ಮಾಡಲಿಕ್ಕೆ ನಮ್ಮ ಸರ್ಕಾರ ಕ್ರಮ ತಗೊಳ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ ಯಾಕಂದರೆ ಅವರು ಬಹುಪಾಲು ಅವರ ಬದುಕಿನಲ್ಲಿ ಮೈಸೂರಿನಲ್ಲೇ ಇದ್ದರು ಓದಿದ್ದಲ್ಲೇ ಅವರ ಕರ್ಮಕ್ಷೇತ್ರ ಅಲ್ಲೇ ಮತ್ತು ಅವರು ವಿದ್ಯಾರ್ಥಿಯಾಗಿದ್ದಾಗಲೇ ಪ್ರಾರಂಭ ಮಾಡಿದರು ಬರವಣಿಗೆಯಿಂದ ಸೊ ಅವರು ಸಾವಿನಿಂದ ಭಾಳ ದುಃಖ ಆಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ

ಹಾಗಂತೇಳಿ ಅಭಿ ಅವರ ಅಭಿಮಾನಿ ಆಗಬೇಕು ಅಂತ ಏನಿಲ್ಲ ಅಭಿಮಾನಿ ಆಗಬಾರ್ದು ಅಂತೇನಿಲ್ಲ ಇಲ್ಲ ನಮ್ಮ ಡಿಸ್ಟ್ರಿಕ್ ಇಚ್ ಅಡ್ಮಿನಿಸ್ಟ್ರೇನ್ ಸರ್ಕಾರಿ ಗೌರವ ಸರ್ಕಾರಿ ನಾನು ನಿನ್ನೆನೇ ಹೇಳಿದ್ದೆ ಭಟ್ರು ನಿನ್ನೆ ತಕ್ಷಣ ನನಗೆ ಫೋನ್ ಮಾಡಿ ಹೇಳಿದರು ಪಟ್ನಾದ ಹಾಕಿದ ಹಾಂ ಪಟ್ನಾದಲ್ಲಿದ್ದೆ ನಿನ್ನೆ ಆಮೇಲೆ ನೆಕ್ಸ್ಟ್ ಭಟ್ರು ವಿಶ್ವೇಶ್ವರ ಭಟ್ರು ಈ ಥರ ಭೈರಪ್ಪನವರು ಕಾಲವಾಗಿದ್ದಾರೆ ಅಂತ ಹೇಳಿದ್ರು ಹೇಳಿದ ತಕ್ಷಣ ನಾನು ಅವ್ರಿಗೆ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿದ್ದೆ ಸರಸ್ವತಿ ಸಮ್ಮಾನ ಪ್ರಶಸ್ತಿ ಪ್ರಶಸ್ತಿ ಅನೇಕ ಪ್ರಶಸ್ತಿಗಳು ಸಿಕ್ಕಿದ್ದವು ಅದರಲ್ಲಿ ಭಾಳ ಮುಖ್ಯವಾದವು ಇವು ಪದ್ಮ ಪ್ರಶಸ್ತಿಗಳು ಮತ್ತು ನಾಡೋಜ ಪ್ರಶಸ್ತಿ ಸರಸ್ವತಿ ಸಮ್ಮಾನ ಪ್ರಶಸ್ತಿ ಆಮೇಲೆ ರಾಜ್ಯೋತ್ಸವ ಪ್ರಶಸ್ತಿ ಹೀಗೆ ಭಾಳ ಪ್ರಶಸ್ತಿಗಳು ಪಂಪ ಪ್ರಶಸ್ತಿ ಹೀಗೆ ಭಾಳ ಪ್ರಶಸ್ತಿಗಳೆಲ್ಲ ಸಿಗ್ತವೆ ಅವರು ಅದಕ್ಕೆ ಅರ್ಹರಾಗಿದ್ದರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಜ್ಞಾನಪೀಠ ಪ್ರಶಸ್ತಿ ಸಿಗಲಿಲ್ಲ ಅಂತಕ್ಕಂಥ ನೋವು ಅವ್ರಿಗಿರಬೇಕು ಅವರು ಯಾವ ಪ್ರಶಸ್ತಿಗಳನ್ನೂ ಬಯಸ್ತಾ ಇರಲಿಲ್ಲ ಬಟ್ ನನ್ನ ಪ್ರಕಾರ ಜ್ಞಾನ ಪ್ರಶಸ್ತಿ